ಕಾಂಗ್ರೆಸ್ ಸರ್ಕಾರ ಬಡವರಿಗೆ ಮನೆ ಕೊಡಬೇಕು, ಭೂರಹಿತರಿಗೆ ಭೂಮಿ ಕೊಡಬೇಕು, ಆದರೆ ಈ ಕೆಲಸವನ್ನು ಮಾಡ್ತಿಲ್ಲ. ಈಗ ಏನ್ ಮಾಡ್ತಾ ಇದೆ ಅಂತಂದ್ರೆ ತಾನೇ ಭೂಮಿಯನ್ನ ಕಬಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಹೇಗೆ ಅಂದ್ರೆ ಲ್ಯಾಂಡ್ ಗ್ರಾಬಿಂಗ್ನಲ್ಲಿ ಸರ್ಕಾರವೇ ನಿರತವಾಗಿದೆ. ನನ್ನ ಪ್ರಕಾರ ಯಾವುದೇ ರಾಜಕೀಯ ಪಕ್ಷ ಕೇಂದ್ರ ಅಂದ್ರೆ ದೆಹಲಿ ಮತ್ತು ರಾಜ್ಯದಲ್ಲಿ ಕೇಂದ್ರ ಅಂದ್ರೆ ರಾಜಧಾನಿ ಬೆಂಗಳೂರು. ಇಲ್ಲಿ ಒಂದು ಸೈಟ್ ತಗೊಳ್ಳಿಕ್ಕೆ ಅದಕ್ಕೆ ಅಧಿಕಾರ ಇದೆ, ಅದು ಕಾನೂನಿನಲ್ಲಿ ಅವಕಾಶ ಇದೆ. ಅದು ಬಿಟ್ಟು ತಾಲೂಕು, ಜಿಲ್ಲೆ, ಮಂಡಲ, ಪಂಚಾಯಿತಿ ಹೀಗೆ ಎಲ್ಲ ಕಡೆಯಲ್ಲೂ ಸೈಟ್ಗಳನ್ನು ತೆಗೆದುಕೊಳ್ಳಲಿಕ್ಕೆ ಅಧಿಕಾರ ಇಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ ನೋಡಿ, ಪತ್ರಿಕೆಗಳಲ್ಲೂ ಬಂದಿದೆ. The rural development department has rejected the Congress proposal to lease Gram Panchayat land for a party office citing legal violations. ಅಂದ್ರೆ ಅಲ್ಲೇನಾದರೂ ನೀವು ತಗೊಂಡಿದ್ದೇ ಆದ್ರೆ ಅದು ಕಾನೂನು ಬಾಹಿರವಾಗುತ್ತೆ. ಅದೇ ಕಾರಣಕ್ಕೆ ಪತ್ರಿಕೆಗಳಲ್ಲಿ ಮೊದಲು ಕೂಡ ಪ್ರಸ್ತಾಪ ಆಗಿತ್ತು, in a major embarrassment to the ruling Congress government in Karnataka, the Department of Rural Development and Panchayat Raj D P D R D P R has outrightly rejected a controversial proposal to allocate Gram Panchayat land on lease or uh, for a Congress party office in Mudhol Taluk in Bagl, uh, Bagalkot district. ಇಲ್ಲೂ ಕೂಡ ಈ ರೀತಿ ಬಂದಿತ್ತು. ಇದೊಂದು ಕಡೆ ಇರಲಿ. ಮಾನ್ಯ ಬಂಧುಗಳೇ, ನಾನು ಹೇಳ್ತಕ್ಕಂಥದ್ದು ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಒಂದು ಸೈಟು, ಇದನ್ನ ಸ್ಪೆಷಲ್ ಇದನ್ನ ಇದರ ಪ್ರಕಾರ ಕೊಡ್ಲಿಕ್ಕೆ ಬರಲ್ಲ ಅಂತೇಳಿ ಅವರೇ ಒಂದು ಇದನ್ನು ಕೊಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಇದನ್ನ ಪಾರ್ಟಿ ಆಫೀಸ್ಗೆ ಕೊಡ್ಲಿಕ್ಕೆ ಬರಲ್ಲ ಅಂತ. ಇವೆಲ್ಲವೂ ಕೂಡ ಸಿ ಎ ಸೈಟ್ಗಳು. ಸಿ ಎ ಸೈಟ್ಗಳನ್ನ ನೀವು ಯಾವ್ಯಾವುದಕ್ಕೆ ಕೊಡಬೇಕು ಅನ್ನೋದಕ್ಕೆ ಒಂದು ಇದಿದೆ, ಅದು ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಪ್ರಕಾರ ಇವರು ಮಾಡಿಲ್ಲ. ಆ ರೀತಿ ಏನಾದರೂ ಹೋದ್ರೆ ನೀವು ಯಾವ್ಯಾವುದಕ್ಕೆ ಕೊಡಬಹುದು? ಇಲ್ಲಿ ನಿಮ್ಮ ಗಮನಕ್ಕೆ ತರ್ತೇನೆ. ಗ್ರಾಮಾಂತರ ಜಿಲ್ಲೆ, ಅದಾದ ಮೇಲೆ ತುಮಕೂರು, ಅದಾದ ಮೇಲೆ ಚಾಮರಾಜನಗರ, ಅದಾದ ಮೇಲೆ ದಕ್ಷಿಣ ಕನ್ನಡ, ಆಮೇಲೆ ಉಡುಪಿ, ಹೀಗೆ ಎಲ್ಲ ಜಿಲ್ಲೆಗಳಲ್ಲೂ ಸೈಟ್ ತಗೊಂಡಿದ್ದಾರೆ.
ವಿಸ್ತೀರ್ಣ ಅಮೌಂಟ್
ಇದೇ ಇದಾಯ್ತು,
ವಿಸ್ತೀರ್ಣ ಅಮೌಂಟು
ಅದು ಹೇಳ್ತೇನೆ ಹೇಳ್ತೇನೆ. ಇದರಲ್ಲಿ ಚಿಕ್ಕಬಳ್ಳಾಪುರ ನಾಲ್ಕು ಕೋಟಿ ಎಂಟು ಲಕ್ಷ ಐವತ್ತೊಂದು ಸಾವಿರದ ನೂರ ಇಪ್ಪತ್ತು ಇದರ ಸೈಟಿನ ಬೆಲೆ ಚಿಕ್ಕಬಳ್ಳಾಪುರದಲ್ಲಿ. ವಿಸ್ತೀರ್ಣ ಮೂರು ಸಾವಿರದ ನಾನೂರ ನಾಲ್ಕು ಚದರ ಮೀಟರ್. ಈ ನಾಲ್ಕು ಕೋಟಿ ಎಂಟು ಲಕ್ಷ ಐವತ್ತೊಂದು ಸಾವಿರದನ್ನ ಇವರು ಅಲಾಟ್ ಮಾಡಿಸ್ ಮಾಡ್ಕೊಂಡಿರೋದು ಎಷ್ಟಕ್ಕೆ? ಇದು ಮಾಡಿಸಿರೋದಲ್ಲ, ಮಾಡ್ಕೊಂಡಿರೋದು. ಅಂದ್ರೆ ಅವ್ರದೇ ಪೆನ್ನು, ಅವ್ರದೇ ಪುಸ್ತಕ, ಹೇ ಅವ್ರದೇ ಅಧಿಕಾರ, ಅವರೇ ಬರ್ಕೊಳ್ಳೋದು. ಹೇಗೆ? ಕೇವಲ ಇಪ್ಪತ್ತು ಲಕ್ಷದ ನಲವತ್ತೆರಡು ಸಾವಿರದ ಐದುನೂರ ಐವತ್ತಾರು ರೂಪಾಯಿ. ಕೋಟಿಯಲ್ಲಿ ಇಪ್ಪತ್ತು ಲಕ್ಷ ಎಲ್ಲಿ?
ಐದು ಪರ್ಸೆಂಟ್
ಅಂದ್ರೆ ಓನ್ಲಿ ಫಾರ್ ಫೈವ್ ಪರ್ಸೆಂಟ್, ಐದು ಪರ್ಸೆಂಟ್ಗೆ ಇದನ್ನ ತಗೊಂಡಿದ್ದಾರೆ. ಬಾದಾಮಿಯಲ್ಲಿ ಆರು ನೂರ ಹದಿಮೂರು ಚದರ ಮೀಟರ್, ಅಲ್ಲೆಷ್ಟು? ಇಪ್ಪತ್ನಾಲ್ಕು ಲಕ್ಷದ ಐವತ್ತೆರಡು ಸಾವಿರ ಅಮೌಂಟ್ಗೆ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಸೈಟ್ಗೆ, ಐದು ಪರ್ಸೆಂಟ್.
ಐದು ಪರ್ಸೆಂಟ್.
ಕೊಪ್ಪಳದಲ್ಲಿ ಒಂದು ಕೋಟಿ ಮೂವತ್ತೊಂದು ಲಕ್ಷದ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೈದು. ಇವ್ರು ತಗೊಂಡಿರೋದು ಆರು ಲಕ್ಷ ಐವತ್ತಾರು ಸಾವಿರದ ಐದುನೂರ ತೊಂಬತ್ತೆಂಟು. ಇಲ್ಲಿಯೂ ಐದು ಪರ್ಸೆಂಟು. ಚನ್ನರಾಯಪಟ್ಟಣ ನಗರ ಪ್ರಾಧಿಕಾರ ಅಲ್ಲಿನೂ ಅಂದ್ರೆ ಈ ಯಾವ ಸೈಟ್ಗಳನ್ನು ಕೂಡ ಕಾಂಗ್ರೆಸ್ ತೆಗೆದುಕೊಳ್ಳಕ್ ಬರೋದಿಲ್ಲ. ಯಾಕಂದ್ರೆ ಇದು ಪಬ್ಲಿಕ್ ಅಮ್ಯಾನಿಟಿ ಸೈಟ್ ಅಂತ ಇರ್ತದೆ, ಇದು ಅವ್ರಿಗೆ ಮಾತ್ರ. ಇದನ್ನ ಚಂದ್ರ ಚನ್ನರಾಯಪಟ್ಟಣ ಒಂದು ಲಕ್ಷ ಮೂವತ್ತಾರು ಸಾವಿರಕ್ಕೆ ತಗೊಂಡಿದ್ದಾರೆ. ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಂದು ಕೋಟಿ ನಲವತ್ತೈದು ಲಕ್ಷ ಎಪ್ಪತ್ತೆಂಟು ಸಾವಿರದನ್ನ ಏಳು ಲಕ್ಷ ಇಪ್ಪತ್ತೆಂಟು ಸಾವಿರಕ್ಕೆ ಬರ್ಕೊಂಡಿದ್ದಾರೆ. This is all five percent only. ಇದು ಒಂದು. ಗೌರಿಬಿದ್ನೂರಲ್ಲಿ ತೊಂಬತ್ತು ಲಕ್ಷ ಎಂಬತ್ತು ಸಾವಿರದ ಒಂಬೈನೂರು ರೂಪಾಯಿದನ್ನ ನಾಲ್ಕು ಲಕ್ಷ ಐವತ್ನಾಲ್ಕು ಸಾವಿರಕ್ಕೆ ತಗೊಂಡಿದ್ದಾರೆ. ಮಾನ್ವಿಯಲ್ಲಿ ಮೂವತ್ತೇಳು ಲಕ್ಷ ಎಂಬತ್ತೇಳು ಸಾವಿರದ ಐದುನೂರು ರೂಪಾಯಿ ಸೈಟನ್ನ ಒಂದು ಕೋಟಿ ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರ. ಶಾಪುರದಲ್ಲಿ ತೊಂಬತ್ತೈದು ಲಕ್ಷ ಎಪ್ಪತ್ತೊಂದು ಸಾವಿರದ ನೂರ ನಲವತ್ನಾಲ್ಕು ರೂಪಾಯಿ ಸೈಟನ್ನ ನಾಲ್ಕು ಲಕ್ಷ ಎಪ್ಪತ್ತೆಂಟು ಸಾವಿರ ಅಂದ್ರೆ ಕೇವಲ ಐದು ಪರ್ಸೆಂಟ್ಗೆ. ಬಸವ ಕಲ್ಯಾಣದಲ್ಲೂ ಕೂಡ ಹಾಗೆ ಮಾಡಿದ್ದಾರೆ. ಅಲ್ಲಿ ರೇಟ್ ಹಾಕಿಲ್ಲ, ರೇಟೇ ಹಾಕಿಲ್ಲ. ಅದಕ್ಕೆ ಏಳ್ನೂರ ಏಳು ಪಾಯಿಂಟ್ ನಲವತ್ತೇಳು ಚದರ ಮೀಟರ್ ತಗೊಂಡ್ರು ಕೂಡ ರೇಟ್ ಹಾಕಿಲ್ಲ. ಲಿಂಗ್ಸುಗೂರ್ ನಲವತ್ತಾರು ಸಾವಿರದ ತೊಂಬತ್ತೊಂಬತ್ತು ಲಕ್ಷ ಲಕ್ಷ ನಲವತ್ತ ಆರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಇದನ್ನ ಎರಡು ಲಕ್ಷ ಮೂವತ್ನಾಲ್ಕಕ್ಕೆ ಬರ್ಕೊಂಡಿದ್ದಾರೆ. ಒಂದು ಕೋಟಿ ಎಪ್ಪತ್ತು ಸಾವಿರ ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಂದು ಕೋಟಿ ಎಪ್ಪತ್ತು ಲಕ್ಷದ್ದು ಎಂಟು ಲಕ್ಷ ಐವತ್ತು ಸಾವಿರಕ್ಕೆ ಬರ್ಕೊಂಡಿದ್ದಾರೆ. ಹುಬ್ಬಳ್ಳಿ ಧಾರವಾಡದಲ್ಲಿ ನೋಡಿ, ಇಲ್ಲಿ ರೇಟೇ ಹಾಕಿಲ್ಲ. ವಿಸ್ತೀರ್ಣ ಎರಡು ಸಾವಿರದ ಒಂಬೈನೂರ ಎಂಬತ್ತೆಂಟು, ಇದು ರೇಟೇ ಹಾಕಿಲ್ಲ. ಹೀಗೆ ಸುಮಾರು ಇಲ್ಲಿ ಹನ್ನೆರಡು ಇಲ್ಲಿ ಹನ್ನೆರಡು ಸೈಟು ಇಲ್ಲ ಹಾಕಿದ್ದಾರೆ.
ನೋಡಿ, ಇಲ್ಲೊಂದು ಒಂದು ವೇಳೆ ರಾಜಕೀಯ ಇಲ್ಲಿ ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರಿಗಳ ನಾಗರಿಕ ಸೌಲಭ್ಯ ನಿವೇಶನ ಹಂಚಿಕೆ ನಿಯಮಗಳ ಸಾವಿರದ ಒಂಬೈನೂರ ತೊಂಬತ್ತ ಒಂದು ಹಾಗೂ ಕರ್ನಾಟಕ ಯೋಜನಾ ಪ್ರಾಧಿಕಾರಿಗಳ ನಾಗರಿಕ ಸೌಕರ್ಯ ನಿವೇಶನಗಳ ಹಂಚಿಕೆ ನಿಯಮಗಳ ಎರಡು ಸಾವಿರ ಹದಿನಾರರ ಅನ್ವಯ ಹಾಗೂ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರ ಹದಿನೇಳರ ಅಧಿಸೂಚನೆ ಸಂಖ್ಯೆ ಅನ್ವಯ ನಾಗರಿಕ ಸೌಲಭ್ಯ ನಿವೇಶನಗಳನ್ನು ಕಾಂಗ್ರೆಸ್ ಭವನ ಟ್ರಸ್ಟ್ ರಿಜಿಸ್ಟರ್ಡ್ ಬೆಂಗಳೂರು ಇವರಿಗೆ ಮಂಜೂರು ಮಾಡಲು ಅವಕಾಶವಿರುವುದಿಲ್ಲವೆಂದು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಆಫೀಸರ್ಗಳು ಇದಕ್ಕೆ ಈಗಾಗಲೇ ಪ್ರಸ್ತಾವನೆ ಕೊಟ್ಟಿದ್ದಾರೆ. ಈ ಸೈಟ್ಗಳನ್ನ ಈ ಕಾಂಗ್ರೆಸ್ ಟ್ರಸ್ಟ್ಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಕಾನೂನಿನಲ್ಲಿ ಅಂತೇಳಿ ಈಗಾಗಲೇ ಅವರು ಕೊಟ್ಟಿದ್ದಾರೆ. ಆದರೆ ಇಂತಹ ಪ್ರಸ್ತಾವನೆಗಳನ್ನು ಕರ್ನಾಟಕ ಸರ್ಕಾರದ ವ್ಯವಹಾರ ನಿರ್ಣಯದ ನಿಯಮಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಿಯಮ ಇಪ್ಪತ್ತು ಬಾರ್ ಒಂದು ಬಿ ಬಾರ್ ಟು ಅನ್ವಯ ಸಚಿವ ಸಂಪುಟದ ಮುಂದೆ ಮಂಡಿಸಿ ಸಚಿವ ಸಂಪುಟವು ಅನುಮೋದಿಸಿರುವಂತೆ ಸದರಿ ನಾಗರಿಕ ಸೌಲಭ್ಯ ನಿವೇಶಗಳನ್ನು ಮಂಜೂರು ಮಾಡಲಾಗಿದೆ. ಇದು ಬಿ ಎಸ್ ಸುರೇಶ್, ಭೈರತಿ ಸುರೇಶ್ ಅವರು ಕೊಟ್ಟಿರ್ತಕ್ಕಂಥ ವರದಿ. ಇವ್ರೇನ್ ಮಾಡಿದ್ದಾರೆ ಅಂದ್ರೆ, ಆಫೀಸರ್ಗಳು ಇದನ್ನು ಯಾವುದೇ ಕಾರಣಕ್ಕೂ ಕಾನೂನು ಬಾಹಿರಾಗುತ್ತೆ, ಅದರಿಂದ ನಾವು ಕೊಡಕ್ಕಾಗೋದಿಲ್ಲ ಅಂತೇಳಿ ಮಂಡನೆ ಮಾಡಿದ್ದಾರೆ. ಇದನ್ನೇನ್ ಮಾಡಿದ್ದಾರೆ, ಸರ್ಕಾರ ಸಂಪುಟದ ಸಭೆಯಲ್ಲಿ ಮಂಡಿಸಿ ಇದಕ್ಕೆ ವಿಶೇಷವಾದ ಇದು ಕಾನೂನನ್ನ ಕಾನೂನು ಮಾಡಿದ್ದಾರೆ ಅಂತ ಹೇಳಲ್ಲ, ಕ್ಯಾಬಿನೆಟ್ ತೀರ್ಮಾನ ತಗೊಂಡು ಇವುಗಳನ್ನ ಹಂಚಿಕೆ ಮಾಡಲಾಗಿದೆ. ಅಂದಮೇಲೆ ಟೋಟಲ್ ಮಾಡಿ
ಒಟ್ಟು ಎಷ್ಟು ಸರ್ ಸೈಟ್ ಎಷ್ಟು ಬೆಲೆ, ಸರ್ವೆ ವ್ಯಾಲ್ಯೂ ಎಷ್ಟು ಮತ್ತೆ ದುಡ್ಡು ಕೊಟ್ಟಿರೋದು ಎಷ್ಟು?
ಅದೇ ಹೇಳ್ತಾ ಇದ್ದೇನೆ ಹೇಳ್ತಾ ಇದ್ದೇನೆ ಆಮೇಲೆ ಕಂದಾಯ ಇಲಾಖೆಯಲ್ಲೂ ಅದೇ ರೀತಿ ಬಂದಿವೆ. ಗ್ರಾಮ ಬೆಂಗಳೂರು ಗ್ರಾಮಾಂತರದ್ದು ಕಂದಾಯ ಇಲಾಖೆ, ತುಮಕೂರದು ಕಂದಾಯ ಇಲಾಖೆ, ಚಾಮರಾಜನಗರದ್ದು ಕಂದಾಯ ಇಲಾಖೆ, ದಕ್ಷಿಣ ಕನ್ನಡದಲ್ಲಿ ಕಂದಾಯ ಇಲಾಖೆ ಮತ್ತು ಉಡುಪಿಯಲ್ಲಿ ಕಂದಾಯ ಇಲಾಖೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಕಂದಾಯ ಇಲಾಖೆಯಿಂದ ಐದು ಐದು ಸೈಟ್ಗಳು. ಇನ್ನೊಂದು ಯಾವುದು ಬಾಗಲಕೋಟೆಯಲ್ಲಿ ಒಂದು, ಧಾರವಾಡ ನವಲಗುಂದ ಪುರಸಭೆ ಒಂದು, Dharwad Annigeri ಪುರಸಭೆ ಒಂದು, ಬೆಂಗಳೂರು ದಕ್ಷಿಣ ಮಾಗಡಿ ಪುರಸಭೆ ಒಂದು, ಕಲಬುರಗಿ ಅಫ್ಜಲ್ಪುರ ಅಲ್ಲಿ ಒಂದು, ಶಿವಮೊಗ್ಗದ ಶಿಕಾರಿಪುರದಲ್ಲೊಂದು, ಅನವಟ್ಟಿ ಪಟ್ಟಣ ಪಂಚಾಯಿತಿಯಲ್ಲೊಂದು ಶಿವಮೊಗ್ಗ, ಚಿತ್ರದುರ್ಗ ಹೊಳಲ್ಕೆರೆ ಪುರಸಭೆ, ಉತ್ತರ ಕನ್ನ ಕನ್ನಡ ಹಳಿಯಾಳ ಪುರಸಭೆ, ರಾಯಚೂರು ಮಾನ್ವಿ ಪುರಸಭೆ, ಯಾದಗಿರಿಯ ಶಾಪುರ ಪುರಸಭೆ, ಗೌರಿಬಿದನೂರು ಪುರಸಭೆ, ಹೀಗೆ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಮತ್ತು ಐದು ಇಪ್ಪತ್ತೊಂಬತ್ತು ಸೈಟ್ಗಳು, ಮೂವತ್ತೊಂದು, ಓಕೆ, ಮೂವತ್ತ ಒಂದು ಸೈಟ್ಗಳನ್ನ ಈ ರೀತಿ ಕಾನೂನು ಬಾಹಿರವಾಗಿ ಈಗ ಕಾಂಗ್ರೆಸ್ಸು ಲ್ಯಾಂಡ್ ಗ್ರಾಬಿಂಗ್ ಮಾಡಿದೆ.
Seven point seven eight point seven eight
ಇದು ಟೋಟಲಿ ಲ್ಯಾಂಡ್ ಗ್ರಾಬಿಂಗ್. ಕನಿಷ್ಠ ಪಕ್ಷ
ಹನ್ನೊಂದು ಕೋಟಿ ಎಪ್ಪತ್ತೆಂಟು ಲಕ್ಷ ವರ್ತು, ಐವತ್ತೆಂಟು ಲಕ್ಷಕ್ಕೆ ತೊಗೊಂಡವ್ರು.
ಹ್ಮ್ ಅಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ಇದು ಇದು ಒಂದೇ ಹಾಕಿದ್ದೀರಿ ನೀವು
ಹ್ಞೂ ಹೌದು, ಸದ್ಯಕ್ಕೆ ಇದು.
ಸದ್ಯಕ್ಕೆ.
ಹ್ಞೂ
ನನಗನ್ಸೋದು ಮೂವತ್ತ ಒಂದು ಇದರಿಂದನೂ ಹೆಚ್ಚು ಕಡಿಮೆ ಒಂದು ಮೂವತ್ತು ನಲವತ್ತು ಕೋಟಿಯಷ್ಟು
ಎರಡು ಕೋಟಿ ಎರಡು ಕೋಟಿಗೆ ಹಾಕೊಂಡು.
ನಲವತ್ತು ಕೋಟಿಯಷ್ಟು ಬಾಳುವ ಆಸ್ತಿಗಳನ್ನ ಇವರು ಒಂದು ಎರಡು ಕೋಟಿಗೆ ಲೂಟಿ ಮಾಡಿದ್ದಾರೆ.
ಸರಿ ಸರ್.
ಇದೆಲ್ಲವೂ ಕೂಡ ಸರ್ಕಾರದ್ದೇ ದಾಖಲೆಗಳು, ಸರ್ಕಾರ ಕೊಟ್ಟಿರ್ತಕ್ಕಂಥ ದಾಖಲೆಗಳು. ಇದು ಯಾವುದು ನಾವು ಸೃಷ್ಟಿ ಮಾಡಿರ್ತಕ್ಕಂಥದ್ದಲ್ಲ, ಅವರಿಂದ ಪಡೆದಿರ್ತಕ್ಕಂಥ ದಾಖಲೆಗಳಿವೆಲ್ಲಾನು. ಇಲ್ಲಿ ಐದು ಹನ್ನೊಂದು, ಇದು ಹನ್ನೆರಡು, ಅಲ್ಲಿ ಒಂದು ಹನ್ನೆರಡು, ಎಲ್ಲ ಮೂವತ್ತ ಒಂದು ಸೈಟ್ಗಳನ್ನ ಇವತ್ತು ಕಾನೂನು ಬಾಹಿರವಾಗಿ ಪಡೆದಿದ್ದಾರೆ. ಇದ್ರ ಆದ್ರಿಂದ ತಕ್ಷಣ ಕಾನೂನು ಇಲಾಖೆ ಇದನ್ನ ಪರಿಶೀಲನೆ ಮಾಡಿ ಈ ಎಲ್ಲ ಸೈಟ್ಗಳನ್ನ ಮತ್ತೆ ಸರ್ಕಾರ ವಾಪಸ್ ತಗೊಳ್ಳ ತೆಗೆದುಕೊಳ್ಬೇಕು.